ಇಲ್ಲಿ ನೋಡಿ, ನಾನು ಸೌತೆಕಾಯಿ salad ಮಾಡಿದ್ದೀನಿ ಮೊಸರಲ್ಲಿ, ಮೊಸರು ಬಜ್ಜಿ ಥರ ತುಂಬಾ ಚೆನ್ನಾಗಿತ್ತು. ಕಾರ್ನ್ ಕೂಡ ಹಾಕ್ಕೊಂಡಿದ್ದೀನಿ, ಕಾರ್ನ್ ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಮೊಸರು ಎಷ್ಟು ಬೇಕೋ ಹಾಕ್ಕೊಳ್ಳಿ. ನಾನು ನನ್ನೊಬ್ಳಿಗೆ ಮಾಡ್ಕೋತಾ ಇದ್ದೀನಿ, ಆದ್ದರಿಂದ ನಂಗೆ ಎಷ್ಟು ಬೇಕೋ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಪಿಂಕ್ ಸಾಲ್ಟ್ ಹಾಕ್ಕೊಂಡು ಈ ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಹಸಿದೇನೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಣ್ಣ ಕುದ್ದಕ್ಕೆ ಹಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳಿ. ಹಿಂಗೆ ಹಿಂಗೆ ಮಾಡಿ ಒಂದೊಂದು ಸಪ್ರೇಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಈ ಸೌತೆಕಾಯಿ ಅಷ್ಟೇ ಎಳೇದಿತ್ತು, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಬೇಡ ಅನ್ನೋರು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಸಾಸಿವೆ, ಚಿಲ್ಲಿ ಫ್ಲೇಕ್ಸು, ಒಗ್ಗರಣೆ ಕೊಟ್ಟಿದ್ದೀನಿ. ಕಾಳು ಮೆಣಸು ಕುಟ್ಬಿಟ್ಟು ಹಾಕಿದ್ದೀನಿ. ಹಿಂಗೂ ಸ್ವಲ್ಪ ಹಾಕ್ಕೊಳ್ಳಿ ಒಗ್ಗರಣೆಗೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಿಕ್ಸ್ ಮಾಡಿ. ಕಾರ್ನ್ ಹಬೆಗಿಟ್ಟು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ಹಾಕೋದು ಮರ್ತೋದೆ, ಲಾಸ್ಟಲ್ಲಿ ಹಾಕ್ಕೊಂಡೆ. ಕಾರ್ನ್ ಹಾಕಿದ್ರೂ ಮಾಡ್ಕೊಳ್ಳಿ, ಹಾಕ್ದಿದ್ರೂ ಮಾಡ್ಕೊಳ್ಳಿ, ಎರಡೂ ಚೆನ್ನಾಗಿರುತ್ತೆ. ಇವಾಗ ಹಾಕಿದೆ ನೋಡಿ ಈ ಸ್ವೀಟ್ ಕಾರ್ನ್ ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ಮನೆಯಲ್ಲಿರುವ ತಾನೇ. ನಾನು ಹೆಸ್ರು ಕಾಳು ಕಿಚಡಿಗೆ ಮಾಡ್ಕೊಂಡಿದ್ದೆ ಪೊಂಗಲ್ಗೆ, ತುಂಬ ಚೆನ್ನಾಗಿತ್ತು.